Zee Kannada award function start ಆಗಿದೆ. ಯಾವ ಯಾವ ಸೀರಿಯಲ್ಗಳಿಗೆ, ಯಾವ ಯಾವ ಜೋಡಿಗಳಿಗೆ, ಯಾವ ಯಾವ ವ್ಯಕ್ತಿಗಳಿಗೆ ಯಾವ ಯಾವ ಅವಾರ್ಡ್ಗಳು ಬರುತ್ತೆ ಅಂತ ಹೇಳಿ ಪ್ರತಿದಿನ ಪ್ರತಿ ಕ್ಷಣವೂ ಕೂಡ ಎಲ್ಲರಲ್ಲೂ ಸಹ ಕಾತುರವು ಇದ್ದೇ ಇದೆ. ಕೆಲವು ಅವಾರ್ಡ್ಗಳು ಯಾವ ರೀತಿ ಇದ್ದಾವೆ? ಬೆಸ್ಟ್ ಅಪ್ಪ ಜೈರಾಮ್ ಬ್ರಹ್ಮಗಂಟು, ಬೆಸ್ಟ್ ಅಮ್ಮ ಲಕ್ಷ್ಮೀ ನಿವಾಸದಿಂದ ಲಕ್ಷ್ಮಿ ಅವರು. ಇದು ಕಳೆದ ಬಾರಿ ತೆಗೆದುಕೊಂಡಂತಹ ವೋಟ್ಗಳ ಲಿಸ್ಟ್ ಆಗಿರುವಂಥದ್ದು, ನೀವು ನೋಡ್ತಾ ಹೋಗ್ಬೋದು. ಬೆಸ್ಟ್ ಮಗ ವೆಂಕಿ ಲಕ್ಷ್ಮೀ ನಿವಾಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತಗೊಂಡಿದ್ದಂಥದ್ದು, ಅಂದರೆ ಲಾಸ್ಟ್ ಇಯರ್. ಬೆಸ್ಟ್ ಮಗಳು ದೀಪಾ ಬ್ರಹ್ಮಗಂಟು. ಬೆಸ್ಟ್ ಅತ್ತೆ ತುಳಸಿ ಧಾರಾವಾಹಿ ಶ್ರೀರಸ್ತು ಶುಭಮಸ್ತು. ಬೆಸ್ಟ್ ಸೊಸೆ ವೀಣಾ ಲಕ್ಷ್ಮೀ ನಿವಾಸ. ಬೆಸ್ಟ್ ಮಾವ ಮಾಧವ ಶ್ರೀರಸ್ತು ಶುಭಮಸ್ತು. ಬೆಸ್ಟ್ ಅಳಿಯ ಗೌತಮ್ ಅಮೃತಧಾರೆ. ಬೆಸ್ಟ್ ಫ್ರೆಂಡ್ ಫಿಕ್ಷನ್ ಜಾಹ್ನವಿ ಮತ್ತು ಭಾವನಾ. ಬೆಸ್ಟ್ ನಾಯಕ ನಟಿ ಭೂಮಿಕಾ ಅಮೃತಧಾರೆ. ಜಿ ಫೈವ್ ಜನಪ್ರಿಯ ನಾಯಕ ನಟಿ ಸೀತಾ ಸೀತಾರಾಮ. ಬೆಸ್ಟ್ ಹಾಸ್ಯ ನಟಿ ಲಕ್ಷ್ಮೀದೇವಮ್ಮ ಲಕ್ಷ್ಮೀ ನಿವಾಸ. ಬೆಸ್ಟ್ ಹಾಸ್ಯ ನಟ ಆನಂದ್ ಅಮೃತಧಾರೆ. ಜೀ ಕನ್ನಡದ ಹಿರಿಯ ಸದಸ್ಯ ಆನಂದ್ ಗುರೂಜಿ. ಬೆಸ್ಟ್ ಪೋಷಕ ನಟಿ ಸಹನಾ ಪುಟ್ಟಕ್ಕನ ಮಕ್ಕಳು. ಬೆಸ್ಟ್ ಪೋಷಕ ನಟ Narasimha Brahmagantu. Best villain male Veerabhadra and Jayadev. Best ಸಹೋದರ ಶಿವಣ್ಣ ಅಣ್ಣಯ್ಯ. ಬೆಸ್ಟ್ ವಿಲನ್ ಫೀಮೇಲ್ ವಿಜಯಾಂಬಿಕಾ ಮತ್ತು ಸೌಂದರ್ಯ. ವರ್ಷದ best friend non fiction Jasmaran Singh Sarigamapa. Best ಸಹೋದರಿ ರತ್ನ ರಶ್ಮಿ ರಮ್ಯಾ ರಾಣಿ ಅಣ್ಣಯ್ಯ. ಜೀ ಕನ್ನಡದ ವರ್ಷದ ಭರವಸೆಯ ತಾರೆ Shravani Shravani. Best reality show Mahanati Zee Kanmani Paru ಧಾರಾವಾಹಿಯ ಅಣ್ಣಯ್ಯ. zee kannada ಸಿಹಿ ಸೀತಾರಾಮ. ಜೀ ಕನ್ನಡದ ಹೊಸ ಸೆನ್ಸೇಷನ್ ಸಿದ್ದೇಗೌಡ ಲಕ್ಷ್ಮೀ ನಿವಾಸ. ವರ್ಷದ best friend non fiction female Gagana Mahanati. Best ನಾಯಕ ನಟ ಜಯಂತ್ ಲಕ್ಷ್ಮೀ ನಿವಾಸ. ಜಿ ಫೈವ್ ಜನಪ್ರಿಯ ನಾಯಕ ನಟ ಕಂಟಿ ಪುಟ್ಟಕ್ಕನ ಮಕ್ಕಳು. ಬೆಸ್ಟ್ ಜಡ್ಜಸ್ ಪ್ಯಾನಲ್. ವರ್ಷದ ಅತ್ಯುತ್ತಮ ಎಂಟರ್ಟೈನರ್ ಗಿಲ್ಲಿ ನಟ ಡಿ ಕೆ ಡಿ. ಜೀ ಕನ್ನಡದ ವರ್ಷದ ಭರವಸೆಯ ತಾರೆ ಮೇಲ್ ಸುಬ್ಬು ಶ್ರಾವಣಿ ಸುಬ್ರಹ್ಮಣ್ಯ. ಬೆಸ್ಟ್ ಜೋಡಿ ಗೌತಮ್ ಭೂಮಿಕಾ ಅಮೃತಧಾರೆ. ಜಿ ಫೈವ್ ಜನಪ್ರಿಯ ಜೋಡಿ ಸೀತಾರಾಮ.
Zee style icon female Sanjana Brahmagantu, Zee style icon male Chirag Brahmagantu. Zee five ಜನಪ್ರಿಯ ರಿಯಾಲಿಟಿ ಶೋ ಡಿ ಕೆ ಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಪರ್ಣಾ ಬೆಸ್ಟ್ ನಿರೂಪಕರು ಅಖೋಲ್. ಜಿ ಫೈವ್ ಅಪರ್ಣಾ ಜನಪ್ರಿಯ ನಿರೂಪಕರು ಅನುಶ್ರೀ. ಜಿ ಫೈವ್ ಜನಪ್ರಿಯ ಧಾರಾವಾಹಿ ಪುಟ್ಟಕ್ಕನ ಮಕ್ಕಳು. ಬೆಸ್ಟ್ ಧಾರಾವಾಹಿ ಲಕ್ಷ್ಮೀ ನಿವಾಸ.